उसको पानी नहीं छोड़ रहे, पानी नहीं आता।
हाँ
वो चुप कहीं बैठे, उतने पैसा गवर्नमेंट के खर्चा कर वो कहीं बैठे, नए नल्ला डाले तो उसको पानी छोड़ना नहीं छोड़ना।
हाँ हाँ छोड़ना।
ये एक साल के ऊपर गया, पानी छोड़ते नहीं वो नए नल्ला को।
ये कचरे की गाड़ी आता डेली तुम्हारे घर के तरफ?
नहीं आता, नहीं आता, नहीं करता वो,
हाँ, आता तो नहीं टोटल में, एक दिन भी नहीं है।
एक दिन भी नहीं। वो टोकरे क्या बकेट दे तो होता है खत्म
हाँ, उसके बाद में नहीं है।
नहीं है।
नाला वो साफ करते साफ है।
नाला वो गुत्ता देखो साफ करते ट्रैक्टर से खा हो गया,
ಇಲ್ಲ ಮಾಡ್ಯ ಸರ್,
हाँ, पानी तो नहीं आता, जे जम जे जम की पानी नहीं आता।
ಕಾ
नहीं आता।
ಖಾಲಿ ಸಾಫ್ ಮಾಡಿ ಸರ್.
हाँ हाँ
नए नल्ला डाली देखो सर, उसको डेली चुप एक दस मिनट आधा आधा घंटा तो छोड़ना ना।
हाँ
उसको अभी तक पानी नहीं आया। एक बार टेस्ट करते वो छोड़ी, दस पंद्रह मिनट खत्म।
हाँ खत्म ही।
चुप उतने नाला बिठाए वो गवर्नमेंट का पैसा उजाड़, वो चुप पब्लिक को आस में रखे वो खत्म।
हाँ, नाम क्या है साहब तुम्हारा?
अब्बास अली।
ನಾಳೆ ಗಾಡಿ ಓಡಾಡ್ತಮ್ಮ ಡೈಲಿ?
ಡೈಲಿ ಮಾಡ್ಯ ಸರ್, ಅಲ್ಲೇ ಅಲ್ಲೇ ಇಲ್ಲೇ ನಿಲ್ಲಿಸ್ತದೆ, ಇಲ್ಲೇ
ಎಲ್ಲಿ ನಿಂದಿರ್ತಾವಮ್ಮ? ಏಜ್ ಇಸ್ಕೊಂಬ ಓಡಾಡ್ತ ಇಲ್ಲಿ?
ಬೇಡ ಬೇಡ ಸರ್, ಬೇಡ ಬೇಡ
ಹಾಂ, ಓಡಾಡಲ್ಲ. ಏಜ್ ದಿನ ಬಿ ಓಡಾಡಲ್ಲ, ವಾರದ ಒಂದು ಸಲ ಬಿ ಓಡಾಡಲ್ಲ.
ತೆಗಿಯವಲ್ಲ ಸರ್ ಅದು.
ಡ್ರೈವರ್ ಇಲ್ಲ ಅದಕ್ಕೆ?
ಯಾವ ಡ್ರೈವರ್ ಅವರೇ ಡ್ರೈವರು, ಅವರೇ ಮಾಲಕರು, ಅವರೇ ಸಾಹುಕಾರ ಎಲ್ಲ.
ಹಾಂ, ಎಲ್ಲಿತ್ತು ಮಾಮ ಈ ಜನ ಗಾಡಿದು?
ಅವ್ರ ಮನೆ ಮುಂದೆ ಇರ್ತೇವೆ ಸರ್ ಅಲ್ಲಿ.
ಯಾರ ಮನೆ ಮುಂದೆ?
ಅವ್ರ ಡ್ರೈವರ್ ಯಾರು ಅವ್ರದ್ದು
ಅವ್ರ ಮನೆ ಇತ್ತು. ಮತ್ತು ಇದು ನಾಲಿ ಕ್ಲೀನ್ ಮಾಡ್ತಾರೆ?
ಅವ್ರು ನಾಲ್ಕು ದಿನ ಒಂದು ಒಂದು ಬುಟ್ಟಿ ಭೀ ಹಾಕಿಲ್ಲ ಸರ್ ಅವರು.
ಹಾಂ, ಒಟ್ಟು ಕ್ಲೀನ್ ಮಾಡಲಿ ಒಂದ್ಸಲ.
ಎಲ್ಲ ಟ್ಯಾಕ್ಟ್ರಿಲಿಂದ ಯೂಸ್ ಮಾಡ ಸರ್, ಟ್ಯಾಕ್ಟ್ರಿಲಿಂದ ಹೋಗ್ಯಾರ ಸರ್ ಎಲ್ಲ.
ಹಾಂ,
ದಿನ ಓಡಾಡೋದು.
ನೀರು ನೀರದು ಬರ್ತಾವಂದ್ರಿ ಕುಡ್ಲಿಕ್ಕೆ?
ಬರ್ತದೆ ಸರ್ ಹಿಂಗೆ ಯಾವಾಗಾರ ಬಿಟ್ಟರು ಬಿಟ್ಟರು ಸರಿಗಳು ಮಕ್ಕೊಂಡ್ರು.
ಹಾಂ
ಇವ್ರು ನಮ್ಮ ವಾಟರ್ ಮ್ಯಾನ ಸರ್ ಇವ್ರು.
ಹಾಂ,
ಕರೆಂಟು ಫೀಸ್ ಆರತ್ತಂದ್ರೆ ರಾತ್ರಿ ಆಯ್ತಂದ್ರೆ ಹೋಗಲ್ರು, ಮುಂಜಾನೆ ಡೈಲಿ ಬಿಡ್ತಾರೆ ರೀ, ಡೈಲಿ ಬಿಡ್ತಾರೆ.
ಎಷ್ಟು ದಿನಕ್ಕೊಮ್ಮೆ ಬಿಡ್ತೀರಿ ಮಾಮ ನೀರು? ಹಾಂ, ಮತ್ತು ಬರ್ಲೊಂಡ ಅಂದರೆ
ಯಾವಾಗಾರ ಕರೆಂಟ್ ಕರೆಂಟ್ ಹೋಯ್ತಂತಂದ್ರೆ ಫಿಲ್ಟರ್ ಬಿಡ್ತಾರೆ ಸರ್,
ಖರೆ ಮನಿ ಮನಿ ಬದಲು ಇಲ್ಲದೆ, ಮನಿ ಮನಿ ಬದಲು ಇಲ್ಲದೆ, ಮನಿ ಮನಿ ಬದಬೇಕಿಲ್ಲದೆ.
ಮನೆ. ಹಾಂ
ಒಂದು ಫಿಲ್ಟರ್.
ಅದು ಗಾಡಿ ತಿರ್ಗಲ್ರಿ, ಊರಾಗೆ ಇಲ್ಲೇ ನಿಂತಲ್ಲಿ ನಿಂತ.
ಹಾಂ ಹಾಂ
ನಮ್ಮ ಊರಿಗೆ ಜೆ ಜೆ ಎಮ್ ಅವ್ರು ನಾಳೆ ಮಾಡ್ಯಾರ.
ಹಾಂ
ಜೆ ಜೆ ಎಮ್ದವ್ರು ನಮ್ಮ ಕಡೆ ಒಟ್ಟೆ ನೀರಿಲ್ಲ, ಊರು ತುಂಬ ಭೀ ಇಲ್ಲ.
ಹಾಂ
ಈಗ ನಮ್ಮ ಹಾದಿ ಹೋಗ್ಲಕ್ ಭೀ ತಕಲೀಫದ ಜೆ ಜೆ ಎಮ್ದೆ.
ಹಾಂ
ನಮ್ಮದು ಹಾದಿನೇ ಹೋಯ್ತು.
ಹಾಂ,
ಮಾಡ್ತೆ ಅಂತೇಳಿ ಕೆದರಿಟ್ರೆ ಅದು ಅವನಿಗೆ ಟೆಂಡರ್ ಕೊಟ್ರಪ್ಪ, ಅದು ಕೂಡ್ಸ್ಲಾಕ ಬರ ಹೊಂಟ್ರ, ಏನೋ ನೀರು ಭೀ ಬರ ಹೊಂಟ್ರ.
ಎಷ್ಟು ದಿನ ಆಯ್ತು ಕೆದ್ರೀಗ?
ಈಗ ತಿಂಗಳು ಆಗ್ಲತ್ರಿ ಅದು.
ತಿಂಗಳಾಯ್ತು.
ಅಲ್ಲಿಂದ ಮಣ್ಣು ಮುಚ್ಚೋದಿಲ್ಲ.
ಹೇಳಿರಿ ವಿ ಡಿ ಒ ಸಾಬ್ರಿಗೆ ಹೇಳಿರಿ.
ಪಿ ಡಿ ಒ ಸಾಬ್ರಿಗೆ ಹೇಳಿದೆವು, ನೆಂಬರ್ ಸರ್ಪಂಚ್ ಎಲ್ಲ ಇದು ಮಾಡಿ ಕೆದರ್ಸಿಟ್ರೆ ಅವು ಟೆಂಡರ್ ಕೊಟ್ಟಿನ ಅದಕ್ಕೆ ಇದು ಮಾಡಕ್ಕೆ ಬರ ಹೊಂಟನ ಅಂತ ಹೇಳ್ತಾರೆ.
ಹಾಂ, ಮತ್ತು ಇವ್ರು ಪಂಚಾಯತಿಂದ ಮಾಡಿಸ್ಬೇಕಲ್ಲ ನಾವು.
ಅದೇ ಪಂಚಾಯತ್ದವ್ರೆ ಮಾಡಿಸ್ಲತ್ತಾರ. ಈಗ ಪಂಚಾಯತ್ದಾಗ ಹೋಗ್ಯದ ಅದು ಹೆಂಗೋ ಜೆ ಜೆ ಎಮ್ ಅದು ಗೊತ್ತಿಲ್ಲ.
ಹಾಂ,
ಈ ಪಂಚಾಯತ್ ಸರ್ಪಂಚಿಗೆ ಹೇಳಿದ್ರೆ ಮಾಡ್ತೆ ಅಂತ ಅಂದಾರ.
ಅಚ್ಚಾ, ಅಂದ್ರೆ
ಕೆದರ್ಸಿ ಒಂದು ತಿಂಗಳು ಆಯ್ತು ಇಟ್ಟು.
ಎಲ್ಲ ಸರ್ಪಂಚ್ ಆರು ದಿನ
ಅಂದ್ರೆ ಇದು ಗಾಡಿ ಎಲ್ಲ ಟೋಟಲ್ದಾಗ ಇದೆ ರೀ?
ಗಾಡಿ ಒಟ್ಟು ಇನ್ನೂ ಯೂಸೇ ಆಗಿಲ್ಲ ಒಂದು.
ಹಾಂ
ಆ ಬಕೆಟ್ಗಳು ಹೆಂಗೆ ಕೊಟ್ರೆ ಅದು ಕೊಟ್ರೆ ಆಯ್ತು.
ಅದಿನ್ನ ಟೈರ್.
ಹಾಂ, ನಿಮ್ಮ ಹೆಸ್ರೇನು?
ರವಿಕುಮಾರ್.
ಆ ಕಡೆ ಗಾಡಿ ಹೋಗಲ್ಲ ಸರ್.
ಎಲ್ಲ ಎಲ್ಲಿ ಬೇಕು ಅಲ್ಲೇ ತುಂಬಿಕೊಂಡಣ್ಣ.
ಹಾಂ.
ಮನಿ ಮನಿಗ ಬಾಗ್ಲೋಣ ಹಾಕಿ ಕೆದರಿ ಅಣ್ಣ ಬದ ಹೊಂಟವಣ. ಕೆದರಿ ಇಕ್ಕಿಲ್ಲ ಅಣ್ಣ, ಈಗ ಎಲ್ಲ ಕೆದರಿ ಅದು
ಇದು ಏನೋ ಮಾಡ್ಯಾರ ಸರ್ ಇದು. ಇದು ಇರದ ಇದು ಇದು ಏನಂತಾರ?
ಕಲ್ ನೋಡೋಣ, ಕುಪ್ಪಿಗಳು ಹೆಂಗಾಗಿ.
ಯಾ ಯಾರು ಕೆದ್ರೆ?
ಹಾಂ, ಹೊಸ
ಯಾವ ಇದ್ರಿಂದ ಕೆದ್ರೆ?
ಆ ಹೊಸಳ ನಳ ಹಾಕಿ ಅದಕ್ಕೆ ಒಟ್ಟೆ ನೀರೇ ಬಿಟ್ಟಿಲ್ಲ.
ಆ ಎಲ್ಲ ಊರಿಗೆ ಮಾಡ್ಯಾರ ನೋಡಿ ಸರ್, ಏನಂದ ಸರ್?
ಇಲ್ಲ ಅಣ್ಣ ಊರಿಗಳು.
J J M.
ಹಾಂ sir.
J J M.
ಹಾಂ ಸರ್, ಅವು ನಳ ಸರ್, ಒಟ್ಟೆ ನೀರು ಯೂಸೇ ಇಲ್ಲ ಸರ್ ಅದು.
ಹಾಂ, ನೀರು ಬರಲ್ಲ ಜೆ ಜೆ ಎಮ್ ನಳ್ಳಿಗೆ.
ಹ್ಞೂ.
ಹಾಂ.
ಮಾಡ್ಯಾನ ಬಿಟ್ಟಾನ ಏನು ಹತ್ತಿದೆ ಸರ್ ನಮ್ಮ.
ಹೇಳಿರಿ, ಪಿ ಡಿ ಒ ಸಾಬ್ರಿಗೆ ಹೇಳಿರಿ ಮತ್ತೆ ನೀರು ಹೊಂಟಿಲ್ಲ ಅಂತಂದ್ರೆ.
ಎಲ್ಲ ಕಳ್ಳರೆ, ಪೀಡೆ ಕಳ್ಳರೆ, ಅವ್ರು ಕಳ್ಳರೆ ಮತ್ತೆ.
ಈಗ ನಿಮ್ಮ ಎಂ ಪಿ ಸಾಬ್ರು, ಇದು ನಿಮ್ದು ಏನಂತಾರೆ ಮೆಂಬರ್ ಸಾಬ್ರಿಗೆ?
ಎಲ್ಲರೂ ಅವರೇ ಸರ್.
ಹಾಂ ಹಾಂ.
ಹ್ಞೂ, ಎಲ್ಲರೂ ಅವರೇ.
ಪಿ ಡಿ ಒ ಅವ್ರು ಏನಾರು?
ಹಾಂ.
ಹಾಂ, ಏನಂತಾರೆ ಹೇಳಿದ್ರಿ ಏನಂತಾರೆ?
ಏನು ಸರ್, ಮೆಂಬರ್ಗಳು ಕೇಳಿ ಸರ್, ಇನ್ನು ಕೆಲಸ ಅಂತಾರೆ ಸರ್. ಯಾವಾಗ ನೀರು ಬರ್ತಾವ ಸರ್? ನೀರು ಬರಲ್ಲ ಸರ್, ಒಟ್ಟೆ ನೀರೇ ಬಿಟ್ಟಿಲ್ಲ ಸರ್ ಅದಕ್ಕೆ.
ಹಾಂ
ಸುಮ್ಮನೆ ಅದಕ್ಕೆ ಯೂಸ್ ಮಾಡ್ಯಾರ ಸರ್ ಅದು ಅಷ್ಟೇ ಅದು.
ಹಾಂ.